ಗಣೇಶ ಬಂದ ಹೆಲ್ಮೆಟ್ ತಂದ, ಗಣೇಶ ಬಂದ ಹೆಲ್ಮೆಟ್ ತಂದ, ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ, ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ, ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ ಹೆಲ್ಮೆಟ್ ತಂದ presented by Apollo B G S hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.
ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ರೆಡ್ ಎಫ್ ಎಂ ಅವರು ಒಂದು ಸಾಮಾಜಿಕ ಉದ್ದೇಶವನ್ನ ಇಟ್ಕೊಂಡು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈಗಾಗಲೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಗಣೇಶ ಬಂದ ಹೆಲ್ಮೆಟ್ ತಂದ ಕಾರ್ಯಕ್ರಮವನ್ನ ಈಗಾಗಲೇ ರೆಡ್ ಎಫ್ ಎಂ ಅವರು ಬಹಳ ಖುಷಿಯಿಂದ ಆಯೋಜನೆ ಮಾಡಿದ್ದಾರೆ. ಯಾಕೆ ಅಂತ ಅಂದರೆ, ಬರುವಂತಹ ಪ್ರತಿಯೊಬ್ಬರು ಯಾರು ಟೂ ವೀಲರನ್ನು ಓಡಿಸ್ತಾರೆ, ವಾಹನವನ್ನು, ದ್ವಿಚಕ್ರ ವಾಹನವನ್ನು ಓಡಿಸ್ತಾರೆ, ಅವರು ಹೆಲ್ಮೆಟನ್ನು ಯಾರು ಧರಿಸದೆ ಓಡಿಸ್ತಾರೆ ಅವರುಗಳಿಗೆ ಆ ಹೆಲ್ಮೆಟನ್ನು ನೀಡುವ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಹೆಲ್ಮೆಟನ್ನು ಯಾವುದೋ ಭಯಕ್ಕೆ ಹಾಕೋದಂತಲ್ಲ, ನಮ್ಮ ಸುರಕ್ಷತೆಗಾಗಿ ಹಾಕಬೇಕು ಅನ್ನೋದು ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇದಕ್ಕೆ ಪ್ರೆಸೆಂಟಿಂಗ್ ಸ್ಪಾನ್ಸರ್ ಆಗಿ ಅಪೋಲೋ ಹಾಸ್ಪಿಟಲ್ ಅವರು ಕೂಡ ಇದ್ದಾರೆ. ಜೊತೆಗೆ ಫಿನಿಕ್ಸ್ ಸುಜುಕಿ ಅವರಿದ್ದಾರೆ. ವಿಜಯವಾಣಿ ಪ್ರಿಂಟ್ ಪಾರ್ಟ್ನರ್ ಆಗಿ, ಟೆಲಿವಿಷನ್ ಪಾರ್ಟ್ನರ್ ಆಗಿ ನಮ್ಮ ಈಡನ್ಸ್ ವಾಹಿನಿ ಕೂಡ ಈ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇರುವಂಥದ್ದು. ಬಹಳ ಖುಷಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಒಂದು ಸಮಾಜಕ್ಕೆ ಒಂದು ಉದ್ದೇಶವನ್ನು ಕೊಡಬೇಕು, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ಬರುವಂತಹ ಪ್ರತಿಯೊಬ್ಬರು ದ್ವಿಚಕ್ರ ವಾಹನವನ್ನು ಓಡಿಸುವಂಥವರು ಯಾರೋ ಒಂದು ಭಯಕ್ಕೆ, ಪೊಲೀಸರ ಭಯಕ್ಕೆ ಯಾವತ್ತೂ ಹೆಲ್ಮೆಟನ್ನು ಹಾಕೊಳ್ಬೇಡಿ. ನಮ್ಮ ಸುರಕ್ಷತೆಗಾಗಿ, ನಮ್ಮ ಕುಟುಂಬದ ಸುರಕ್ಷತೆಗಾಗಿ ಹೆಲ್ಮೆಟನ್ನು ಧರಿಸಬೇಕು ಅಂತ ಕೂಡ ನಾವು ಒಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ಮೈಸೂರಿನ ರೆಡ್ ಎಫ್ ಎಂ ಸ್ಟೇಷನ್ನ ಇನ್ಚಾರ್ಜ್ ಆದಂತಹ ಚೇತನ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಸಮಾಜಕ್ಕೆ ಒಂದು ಉದ್ದೇಶವನ್ನ ಕೊಡಬೇಕು, ಒಂದು ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ?
ಎರಡು ಸಾವಿರದ ಹದಿನೇಳರಿಂದ ಇದು ಕಾರ್ಯಕ್ರಮ ಶುರು ಮಾಡಿದ್ವಿ.
ಓಕೆ
ಅಂದರೆ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಬೇಕು, ಹೆಲ್ಮೆಟ್ನ ವೇರ್ ಮಾಡಬೇಕು.
ಓಕೆ
Because two ವೀಲರಲ್ಲಿ ಸಣ್ಣ ಪುಟ್ಟ ಏನೇ ಆದರೂ ಹೆಡ್ ಇಂಜುರಿ ಕಾಮನ್ ಆಗಿ ಆಗುತ್ತೆ.
ಹೌದು.
ಸೊ ನಮ್ಮ ಏನು ಚಾಲನೆ ಮಾಡ್ತೀವಿ, ಸ ವಾಹನ ಚಲಾಯಿಸಬೇಕಾದ್ರೆ ಸುರಕ್ಷಿತವಾಗಿ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಆ ಟ್ರಾಫಿಕ್ ಅವೇರ್ನೆಸ್ ಮೂಡಿಸೋದ್ರ ಜೊತೆಗೆ ಏನಾಗುತ್ತೆ, ಹೆಲ್ಮೆಟ್ ಅವೇರ್ನೆಸ್, ಹೆಲ್ಮೆಟ್ ನಾವು ಡಿಸ್ಟ್ರಿಬ್ಯೂಷನ್ ಹೇಗೆ ಮಾಡ್ತೀವಿ ಅಂತಂದರೆ, ದಿನನಿತ್ಯ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಡೈಲಿ ವೇಜಸ್ ಪೀಪಲ್ಗಳೆಲ್ಲ ಬರ್ತಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟು ಹೆಲ್ಮೆಟ್ನ ಅಫೋರ್ಡ್ ಮಾಡೋ ಕೆಪಬಿಲಿಟಿ ಸ್ವಲ್ಪ ಕಮ್ಮಿ ಇರುತ್ತೆ.
ಹೌದು.
ಸೊ ಆ ಒಂದು ಕಳಕಳಿ ಇಟ್ಕೊಂಡು ಇದನ್ನು ನಾವು ಆ ಜಂಕ್ಷನ್ಸ್ಗಳಿಗೆ ಹೋಗಿ ನಮ್ಮ ಟ್ರಾಫಿಕ್ ಟೀಮ್ ಅವ್ರ ಜೊತೆ ಒಂದು ಅಸೋಸಿಯೇಷನ್ ಮಾಡಿಕೊಂಡು, ಪೊಲೀಸ್ ಟೀಮಿಂದ ಪರ್ಮಿಷನ್ಸ್ ತೊಗೊಂಡು, ಅದು association last seven two thousand ಸೆವೆನ್ನಿಂದನೂ ಇದನ್ನು ಮಾಡ್ತಾ ಸೆವೆಂಟೀನಿಂದನೂ ಮಾಡ್ತಾ ಇದ್ದೀವಿ, ಟೂ ತೌಸಂಡ್ ಸೆವೆಂಟೀನಿಂದ.
ಹ್ಮ್ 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 ಓಕೆ. ಹ್ಮ್
ಸೊ ಇದು ಪ್ರತಿ ವರ್ಷ ಹೀಗೆ ಆಗ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಹ್ಮ್
ನಮಗೆ ಎಲ್ಲ ಕಡೆಯಿಂದನೂ ಸಪೋರ್ಟ್ ಚೆನ್ನಾಗಿ ಸಿಗ್ತಾ ಇದೆ. ನಮ್ಮ ಸ್ಪಾನ್ಸರ್ ಆಗಿರ್ಬೋದು, ನಮ್ಮ ರೆಡ್ ಎಫ್ ಎಮ್ ಟೀಮು, ಜೊತೆಗೆ ಪೊಲೀಸ್ ಕಮಿಷನರ್ ಟೀಮ್ ಆಗಿರ್ಬೋದು, ಟ್ರಾಫಿಕ್ ಟೀಮ್ ಆಗಿರ್ಬೋದು, ಪ್ರತಿಯೊಬ್ಬರು ನಮಗೆ ಇದ್ರ ಜೊತೆಗೆ ಸಹಕಾರ ಕೊಡ್ತಾ ಇದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಆ ಉದ್ದೇಶದಿಂದ ನಾವು ಒಂದು ಒಳ್ಳೆ ಪಬ್ಲಿಕ್ಕಿಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು. ಒಂದು ಮೀಡಿಯಾ ಅಂತ ಬಂದಾಗ, ಎಂಟರ್ಟೈನ್ಮೆಂಟ್ ಚಾನಲ್ ಅಂತ ಬಂದಾಗ ಬರೀ ಹಾಡುಗಳು ಹಾಕ್ಕೊಂಡು ನಾವು ಅದನ್ನು ಮಾಡೋದು ಅಲ್ಲದೆ ಸೋಷಿಯಲ್ ಅವೇರ್ನೆಸ್, ಸಾಮಾಜಿಕ ಕಳಕಳಿ ಕೂಡ ಇಟ್ಕೊಬೇಕು ಅನ್ನೋ ಉದ್ದೇಶದಿಂದ ಈ ಆ್ಯಕ್ಟಿವಿಟಿನ ನಾವು ಎರಡು ಸಾವಿರದ ಹದಿನೇಳರಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದೆನೂ ಮಾಡ್ತೀವಿ ಅಂತ ಹೇಳ್ತೀವಿ.
ಓಕೆ, ಈ ಗಣೇಶ ಬಂದ ಹೆಲ್ಮೆಟ್ ತಂದ ಈ ಟೈಟಲ್ನ ಕೇಳಿದ್ರೇನೆ ಜನಗಳಿಗೊಂಥರ ಕ್ಯೂರಿಯಾಸಿಟಿ ಇದೆ, ಜೊತೆಗೆ ಅದನ್ನ ಕೇಳಿದಾಗ ಒಂಥರ ಖುಷಿ ಆಗ್ತದೆ, ಏನಪ್ಪ ಇದು ಡಿಫ್ರೆಂಟ್ ಆಗಿ ಮಾಡ್ತಾ ಇದಾರಲ್ಲ ಅಂತ. ಯಾಕೆಂದ್ರೆ ನಮಗೂ ತುಂಬಾ ಜನ ಕೇಳಿದ್ರು, ಏನಿದು ಗಣೇಶ ಬಂದ ಹೆಲ್ಮೆಟ್ ತಂದ ಅನ್ನೋ ಥರದಲ್ಲಿ. ಈ ಕಾನ್ಸೆಪ್ಟ್ ಹೇಗೆ ಹೊಳೀತು ನಿಮ್ಗೆ ಅಂತ?
ಅಂದರೆ ಈಗ ಮೇಡಮ್, ಗಣೇಶನ್ಗೆ ಆ ಒಂದು ಏನು ಹಿಸ್ಟ್ರಿ ಇದೆ, ಅವ್ರಿಗೆ ತಲೆ ಪ್ರಾಬ್ಲಮ್ ಆದಾಗ, ತಲೆ ಕಳ್ಕೊಂಡಾಗ ಶಿವ ಬಂದು ಒಂದು ಆನೆದು ತಲೆ ತಂದು ಅದಕ್ಕೆ ರಿಪ್ಲೇಸ್ಮೆಂಟ್ ಮಾಡಿ ಒಂದು ಇಷ್ಟ, ಅದು ಮೈಥಾಲಜಿ ಇರೋದು ಆ ಥರ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಬಟ್ ಇವಾಗ ಅದು ದೇವ ದೇವನ ದೇವತೆಗಳ ಕಾಲದಲ್ಲಿ ಅವೆಲ್ಲ ನಡೀತು. ಬಟ್ ಇವತ್ತಿನ ಕಾಲದಲ್ಲಿ ಹೆಡ್ ಕಳ್ಕೊಂಡ್ರೆ ಮತ್ತೆ ಅದು ಹೆಡ್ ಪ್ರಾಬ್ಲಮ್ ಆದರೆ ಮತ್ತೆ ಸಿಗಲ್ಲ, ರಿಪ್ಲೇಸ್ಮೆಂಟ್ ಅನ್ನೋದು ಇರಲ್ಲ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಪ್ರತಿಯೊಬ್ಬರೂ ವಾಹನ ಚಾಲಾಯಿಸಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಂಡು ವಾಹನ ಚಲಾಯಿಸಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇನಿಲ್ಲ.
Thank you thank you so much sir. Sir, ಏನಾದ್ರು ಮಾತಾಡಿಸ್ಬೇಕಾ? ಸಾಕಲ್ಲ ಸರ್? ನೀವು ಹೇಳ್ತಾ ಇದ್ರಿ ಈಗ ಕೂಲಿ ಕಾರ್ಮಿಕರು ಇವ್ರಿಗೆಲ್ಲ ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಹೆಲ್ಮೆಟ್ನ ತಗೊಳಕ್ಕಾಗಲ್ಲ ಅಂತ. ಸೊ ನೀವು ಕೊಡುವಂಥ ಹೆಲ್ಮೆಟ್ ಬೆಲೆ ಅದ್ರ ಬಗ್ಗೆ ಹೇಳ್ಬೋದಾ?
ಸರ್, ಇದು ಮಿನಿಮಮ್ ಸಾವಿರದ ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಹೆಲ್ಮೆಟ್ ನಾವು ಕೊಡ್ತಾ ಇರೋದು. I S I branded helmet.
Okay
ಅಂದರೆ ಪ್ರತಿಯೊಬ್ಬರು ಅಂದರೆ ಗೌರ್ಮೆಂಟಿಂದ ಅಪ್ರೂವ್ ಮಾಡ್ರಿ ಈ ಥರ ವೇರ್ನ ಹೆಲ್ಮೆಟ್ ಮಾಡೋ ಹಾಕೋಬೇಕು. Because ಎಲ್ಲರೂ ಎಷ್ಟೊಂದು ಜನ ಆಫ್ ಹೆಲ್ಮೆಟ್ ಹಾಕೊಂಡು ಓಡಾಡ್ತಾರೆ, ಅದೆಲ್ಲ ಹಾಕೊಬಾರ್ದು, ಅದು ಯಾವುದೇ ರೀತಿ ಸೇಫ್ಟಿ ಇರಲ್ಲ.
ಹೌದು.
ಇದರ ಫುಲ್ ಹೆಲ್ಮೆಟ್ ಆಗಿರೋದ್ರಿಂದ ಇದು ಗೌರ್ಮೆಂಟೇ ಅಪ್ರೂವ್ ಮಾಡಿದ್ರೆ ಈ ಥರದ ಹೆಲ್ಮೆಟ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಓಕೆ.
ಇದೊಂದು ಡೇಟ್ ಬಂದು ನಾವು ಈಗ ಗಣೇಶ ಫೆಸ್ಟಿವಲ್ ಸ್ಟಾರ್ಟ್ ಆದರೆ ಅಲ್ಲಿಂದ ಒಂದು ವಾರ, ಅಂದರೆ ಇವತ್ತಿಂದ ಹದಿನಾಲ್ಕನೇ ಸೆಪ್ಟೆಂಬರ್ ಹದಿನಾಲ್ಕರವರೆಗೂ ನಾವು ಮೈಸೂರಿನ ಟ್ರಾಫಿಕ್ ಜಂಕ್ಷನ್ಸ್ಗಳಲ್ಲಿ ಮತ್ತು ಕಾಲೇಜ್ಗಳಲ್ಲಿ ಹೋಗಿ ಅವೇರ್ನೆಸ್ ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್ okay, thank you thank you thank you so much sir.
Thank you.
ನೋಡಿದ್ರಲ್ಲ ವೀಕ್ಷಕರೇ, ರೆಡ್ ಎಫ್ ಎಂ ಅವರು ಎರಡ್ ಸಾವಿರದ ಹದಿನೇಳರಿಂದಲೂ ಕೂಡ ಸತತವಾಗಿ ಗಣೇಶ ಬಂದ ಹೆಲ್ಮೆಟ್ ಬಂದ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅಂತ ಈಗಾಗಲೇ ಹೇಳ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.